ನಾನು ನಿಮ್ಮ ಅಭಿಮಾನಿ, ರಾಜಕಾರಣ ಬೇರೆ ಇರ್ಬೋದು. ಇವತ್ತು ಯಾವ ಮುಖ್ಯಮಂತ್ರಿ ಆದಂಥವ್ರು ನೀವೇ ಆಗಿದ್ದೀರಲ್ಲ, ಅಹಿಂದ ನಾಯಕರು, ಮತ್ತು ನಿಮ್ಮ ಗುರುಗಳ್ಯಾರು ಗೋಪಾಲ್ ಗೌಡರು ಸಮಾಜವಾದಿ. ಅವತ್ತು ಸನ್ಮಾನ್ಯ HD ದೇವೇಗೌಡರು ಮುಖ್ಯಮಂತ್ರಿ ಆದಾಗ ನೀವೊಬ್ಬರು ವ್ಯಕ್ತಿಯಲ್ಲ ಶಕ್ತಿ ಅಂತೇಳಿ ನಿಮ್ಗೆ ಫೈನಾನ್ಸ್ ಮಿನಿಸ್ಟ್ರ್ ಮಾಡಿದ್ರಲ್ಲ ಸ್ವಾಮಿ, ಆ ಫೈನಾನ್ಸ್ ಮಿನಿಸ್ಟ್ರ್ ಮಾಡಿದ್ರಲ್ಲ ಅವ್ರನ್ನ ಜಾತಿವಾದಿ ಅಂತೀರಿ. ಇನ್ಯಾವ ಮುಖ್ಯಮಂತ್ರಿ ಆದವರು ಬೇಡ, ನೀವೇ ಕೊಡೂರಿ, ಬೇರೆ ಫೈನಾನ್ಸ್ ಮಿನಿಸ್ಟ್ರನ್ನ ಕೊಟ್ಟಿದ್ದೀರಾ? ನೀವು ಸಮಾಜವಾದಿ ನಾಯಕರು. ನನಗೆ ಪಾಪದ ಕೊಡ ತುಂಬೈತಾ? ನಾನು ಹಾಳು ಮಾಡಿದ್ದೀನಿ ನನ್ನ ಕ್ಷೇತ್ರನ. ಇಲ್ಲಿ ನೀವು ಮಾಡಿರೋದು ಅಕ್ಟೋಬರು ಇನ್ನೂ ಮೇ ಬಂದಿಲ್ಲ, ಅಕ್ಟೋಬರ್ವರೆಗೆ ಎಲ್ಲ ಇಲ್ಲಿವರೆಗಾದ್ರಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಅವರೆಲ್ಲ ಸೇರ್ ಮಾಡಿರೋದು 7,81,095 ಕೋಟಿ ಸಾಲ. ಈ ರಾಜ್ಯದ ಜನರ ಆಸ್ತಿನ ಗಿರ್ವಿ ಇಟ್ಟು 7,81,095 ಕೋಟಿ. ಎಲ್ಲಿವರೆಗೆ? ಅಕ್ಟೋಬರ್ವರೆಗೆ. ಇನ್ನು ಮೇ ಬಂದಿಲ್ಲ. ಅದರಲ್ಲಿ ಈ ಜಿಲ್ಲೆ ಮುಖ್ಯಮಂತ್ರಿಗಳು ಇವರೊಬ್ಬರೇ ಮಾಡಿರೋ ಸಾಲ ಎಷ್ಟು ಗೊತ್ತಾ? 4,91,000 ಕೋಟಿ. ಅಂದರೆ 2 ವರ್ಷದ ಬಜೆಟ್ಟು. ನೀವು 4,00,000 ಕೋಟಿ ಬಜೆಟ್ ಮಂಡಿಸ್ತೀರಿ, ಅದ್ರಲ್ಲಿ ಖರ್ಚಾಗದೆ 3, 4, 4.5. ಅಲ್ಲಿಗೆ 5 ಕೋಟಿ ನೀವು ಸಾಲ ಮಾಡಿದ್ದೀರಿ. 5,00,000 ಕೋಟಿ ಅಂದರೆ ನೋಡಿ ಇಲ್ಲಿ ಉದ್ಧಾರ ಮಾಡ್ತಾ ಇದ್ದೀರಲ್ಲ, ನಾನು ಹಾಳು ಮಾಡಿಬಿಟ್ಟಿದ್ದೀನಿ. ಹೇಳಿ ಇದಕ್ಕೆ ಬನ್ನಿ ಸಾರ್ವಜನಿಕ ಚರ್ಚೆಗೆ. ಇಷ್ಟೆಲ್ಲ ಸಾಲ ಮಾಡಿ ಬಂದು ಉದ್ಘಾಟನೆ ಮಾಡಿದ್ದೀರಲ್ಲ, ಶಿಲಾನ್ಯಾಸ ಮಾಡಿದ್ದೀರಲ್ಲ, ನಿಮ್ಮ ಮನಸ್ಸಾಕ್ಷಿಯಾಗಿ ಹೇಳಿ. ನೀವು 13ರಿಂದ 18 ತನಕ ಕೊಟ್ಟರಲ್ಲ ಆಡಳಿತ 5 ವರ್ಷ, ಇವತ್ತು ಆ ಆಡಳಿತ ಕೊಡ್ತಾ ಇದ್ದೀರಾ? ಇಡೀ ರಾಜ್ಯದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.